ನಮಸ್ಕಾರ. ಏಳೂವರೆ ವರ್ಷ ಸಾಡೆ ಸಾತ್ ಶನಿ ಕಾಟ ನಡೆಯ ಸಮಯದಲ್ಲಿ ಲಕ್ಷಾಧಿಪತಿಗಳು, ಕೋಟ್ಯಾಧಿಪತಿಗಳು ಆಗ್ಬೋದು. ಉದಾಹರಣೆ, ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ಭಾರತದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಏಳೂವರೆ ವರ್ಷ ಶನಿಕಾಟ ಸಾಡೆ ಸಾತ್ ನಡೆಯ ಸಂದರ್ಭದಲ್ಲೇ ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿದ್ದರು. ಅರ್ಥ ಮಾಡ್ಕೊಳ್ಳಿ ನೋಡ್ರಿ, ಒಳ್ಳೆಯದು ಆಗುತ್ತೆ. ಶನಿಕಾಟ ನಡೆಯೋ ಸಂದರ್ಭದಲ್ಲಿ ಒಳ್ಳೆಯದು ಆಗುತ್ತೆ, ಲಕ್ಷಾಧಿಪತಿಗಳು ಆಗ್ಬೋದು, ಕೋಟ್ಯಾಧಿಪತಿಗಳು ಆಗ್ಬೋದು ದುಡ್ಡಿನ ವಿಚಾರದಲ್ಲಿ. ಹೇಗೆ ಗೊತ್ತಾ? ನೋಡ್ರಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಲಗ್ನದಿಂದ ಶನಿಗ್ರಹ ಹನ್ನೊಂದನೇ ಮನೆಯಲ್ಲಿ ಕುಂತಿರಬೇಕು, ಅದು ಸ್ವಕ್ಷೇತ್ರ ಆಗಿರಬೇಕು, ಮಕರ ರಾಶಿ ಅಥವಾ ಕುಂಭ ರಾಶಿ ಆಗಿರಬೇಕು, ಅಥವಾ ತುಲಾ ರಾಶಿ ಉಚ್ಚ ಕ್ಷೇತ್ರ ಆಗಿರಬೇಕು. ಈ ಸ್ಥಾನದಲ್ಲಿ ಶನಿಗ್ರಹ ಲಗ್ನದಿಂದ ಹನ್ನೊಂದನೇ ಮನೆಯಲ್ಲಿ ಕುತ್ಕೊಂಡಿದ್ರೆ, ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ಅರ್ಥ ಆಯ್ತಾ? ನಿಮಗೇನನ್ನ ಶನಿ ದಶೆ ನಡೀತಿದ್ರೆ, ಏಳೂವರೆ ವರ್ಷ ಶನಿ ಕಾಟ ನಡೆದರೂ ದುಡ್ಡಿನ ವಿಚಾರದಲ್ಲಿ ಲಕ್ಷಾಧಿಪತಿಗಳಾಗ್ತೀರಾ. ಜಾಬುಗಳು ನಿಮಗೆ ಸಿಗುತ್ತೆ, ಉದ್ಯೋಗಗಳು ಸಿಗುತ್ತೆ, ಬಿಸ್ನೆಸ್ಸು ಚೆನ್ನಾಗಿ ಕ್ಲಿಕ್ ಆಗುತ್ತೆ. ಹನ್ನೊಂದನೇ ಮನೆ ಲಾಭಸ್ಥಾನ, ಎಲ್ಲ ಕಡೆಯಿಂದನೂ ಲಾಭ, ಉದ್ಯೋಗಗಳು ಸಿಕ್ಕಿದವೆ, ಗೌರ್ನಮೆಂಟ್ ಜಾಬುಗಳು ಸಿಕ್ಕಿದವೆ, software field, I T B T ಸೆಕ್ಟರ್ಸಲ್ಲಿ ಉದ್ಯೋಗಗಳು ಸಿಕ್ಕಿದವೆ. ಇಂಥ ಟೈಮಲ್ಲಿ ಇಂಥ ಟೈಮಲ್ಲೇ ರಾಜಕೀಯದಲ್ಲಿ ನಿಂತು ಗೆದ್ದಿದ್ದಾರೆ ಎಲೆಕ್ಷನ್ನಲ್ಲಿ. ಅರ್ಥ ಆಯ್ತಾ? ಯಾವಾಗ ನಿಮಗೆ ಸಾಡೆ ಸಾತ್ ಎಫೆಕ್ಟು ಶನಿಕಾಟ ಬೀಳುತ್ತೆ ಅಂತೆ ಅಂದರೆ, ಲಗ್ನದಿಂದ ಎಂಟನೇ ಮನೆಯಲ್ಲಿ ಕುತ್ಕೊಂಡಾಗ ಅಥವಾ ಹನ್ನೆರಡನೇ ಮನೆಯಲ್ಲಿ ಶನಿ ಕುತ್ಕೊಂಡು ಇದ್ರದ್ದು ದಶಾಭುಕ್ತಿಗಳು ನಡೆದಾಗ, ಗೋಚಾರದಲ್ಲಿ ಶನಿಕಾಟ ಎರಡು ಏಳೂವರೆ ವರ್ಷ ಸಾಡೆ ಸಾತ್ ನಡೆದಾಗ ನಿಮಗೆ ವಿಪರೀತ ತೊಂದರೆಗಳಾಗುತ್ತೆ. ದುಡ್ಡಿನ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ, ಗಂಡ ಹೆಂಡತಿ ನಡುವೆ ಇರ್ಬೋದು, ಅನಾರೋಗ್ಯ ಸಮಸ್ಯೆಗಳು ಬರ್ಬೋದು, ಆಕ್ಸಿಡೆಂಟ್ಸ್ಗಳು, ಅಪಘಾತಗಳಾಗ್ಬೋದು, ಇನ್ನೊಂದು ಮತ್ತೊಂದು ಈ ರೀತಿ ಉಲ್ಬಣ ಆಗುವ ಚಾನ್ಸಸ್ ಇರುತ್ತೆ. ಬರೀ ಶನಿ ಅಂತಂದರೆ ಕೆಟ್ಟದು ಮಾಡಲ್ಲ. ಶನಿ ಕೊಟ್ಟರೆ ಲಕ್ಷ ಲಕ್ಷ ಕೋಟಿ ಕೋಟಿನೇ ಕೊಡ್ತಾನೆ. ನಮಸ್ಕಾರ.